ಕುಮಟಾ ತಾಲೂಕಿನ ಹೆಗಡೆಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಗಣಿತ ಪ್ರಯೋಗಾಲಯದ ಸ್ಮಾರ್ಟ್ ಪ್ಯಾನೆಲ್ ಉದ್ಘಾಟನೆಯನ್ನ ಪಶ್ಚಿಮ ಪದವೀಧರ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯರಾದ ಎಸ್ ವಿ ಸಂಕನೂರ್ ನೆರವೇರಿಸಿದರು. ಶಾಸಕರ ಪ್ರದೇಶಾಭಿವೃದ್ಧಿ ನಿಧಿಯಡಿ 2.5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದ ಶಾಲೆಯ ಸ್ಮಾರ್ಟ್ ಪ್ಯಾನೆಲ್ ಉದ್ಘಾಟಿಸಿ ಮಾತನಾಡಿದ ಎಂಎಲ್ಸಿ ಎಸ್ ವಿ ಸಂಕನೂರ್ ಅವರು, ಗಣಿತ ಲ್ಯಾಬ್ನ ಅವಶ್ಯಕತೆ, ಶಿಕ್ಷಣದ ಪ್ರಾಮುಖ್ಯತೆ, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳ ಪಾತ್ರದ ಕುರಿತು ಮನಮುಟ್ಟುವಂತೆ ತಿಳಿಸಿದರು. ಶಾಸಕರ ಪ್ರದೇಶಾಭಿವೃದ್ಧಿ ಅನುದಾನದಲ್ಲಿ ಶಾಲಾ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಇನ್ನೂ ಹೆಚ್ಚಿನ ಮೂಲಸೌಕರ್ಯ ಒದಗಿಸಿಕೊಡುವುದಾಗಿ ಭರವಸೆ ನೀಡಿದರು.
ಇದರ ಉದ್ದೇಶ ಏನಪ್ಪ ಅಂತಂದ್ರೆ, ನನ್ನ ಶಾಸಕರ ಪ್ರಾದೇಶಿಕ ಅಭಿವೃದ್ಧಿ ಯೋಜನೆ ಒಳಗೆ ಒಂದು ಸ್ಮಾರ್ಟ್ ಬೋರ್ಡ್ ಅವರಿಗೆ ನೀಡಿದ್ದರ ಉದ್ಘಾಟನೆ ಇತ್ತು. ಅದ್ರ ಜೊತೆಗೆ ಈ ಮೊರಾರ್ಜಿ ದೇಸಾಯಿಯ ಪ್ರಾಂಶುಪಾಲರು ಮತ್ತು ಉಪನ್ಯಾಸಕರು, ಸಿಬ್ಬಂದಿ ಅವರೆಲ್ಲರೂ ಕೂಡಿ ಗಣಿತ ಒಂದು ಪ್ರಯೋಗಾಲಯ ಕೂಡ ಇವೆರಡರೂ ಉದ್ಘಾಟನೆ ಕಾರ್ಯಕ್ರಮ ಬಂದಿದ್ದೆ. ಭಾಳ ಸಂತೋಷ ಆಗಿದೆ. ಕ್ಯಾಂಪಸ್ಸನ್ನು ಭಾಳ ಸ್ವಚ್ಛತೆಯಾಗಿ ಕಾಪಾಡಿದ್ದಾರೆ. ವಿದ್ಯಾರ್ಥಿಗಳಲ್ಲಿ ಒಂದು ಶಿಸ್ತು ಅದ. ಜೊತೆಗೆ ಈ ಮೊರಾರ್ಜಿ ವಸತಿ ಶಾಲೆಯ ಫಲಿತಾಂಶ ನಾನು ಕಳೆದ 2-3 ವರ್ಷ ಕೇಳಿದಾಗ 95, 96 ಮೇಲೆ ಇದೆ. ಬಹುಶಃ ಇವತ್ತೇನು ನಾವು ಸ್ಮಾರ್ಟ್ ಬೋರ್ಡ್ ಕೊಟ್ಟಿದ್ದೀವಿ ಮತ್ತು ಗಣಿತ ಪ್ರಯೋಗಾಲಯ ಆಗ್ಯದ, ಇದು ಪರಿಣಾಮಕಾರಿ ಬೋಧನೆ ಮಾಡಲಿಕ್ಕೆ ಖಂಡಿತವಾಗಿ ಸಹಾಯ ಆಗ್ತದೆ. ಮುಂಬರ್ತಕ್ಕಂಥ ದಿನಮಾನದೊಳಗೆ ಈ ವಸತಿ ಶಾಲೆಯ ಫಲಿತಾಂಶ ಏನು 96 ಇದ್ದದ್ದು ಮುಂದಿನ ವರ್ಷ 100ಕ್ಕೆ 100 ಆಗ್ತದೆ ಅನ್ನೋ ವಿಶ್ವಾಸವನ್ನು ನಾವು ಹೊಂದಿದ್ದೇನೆ.
ಹೆಗಡೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜುನಾಥ್ ಪಟ್ಕಾರ್ ಮಾತನಾಡಿ, ನಮ್ಮ ಭಾಗದ ಶಾಲೆಯ ಅಭಿವೃದ್ಧಿಗೆ ಸಹಕಾರ ನೀಡಿದ ಎಂಎಲ್ಸಿ ಸಂಕನೂರ್ ಅವರಿಗೆ ಅಭಿನಂದನೆ ಸಲ್ಲಿಸಿದ ಅವರು, ಇನ್ನಷ್ಟು ಅನುದಾನವನ್ನು ನಮ್ಮ ಭಾಗದ ಶಾಲೆಗಳಿಗೆ ನೀಡುವ ಮೂಲಕ ಶೈಕ್ಷಣಿಕ ಕ್ಷೇತ್ರದ ಬಲವರ್ಧನೆಗೆ ಸಹಕಾರ ನೀಡುವಂತೆ ಮನವಿ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಗಣಿತ ಶಿಕ್ಷಕ ಯಾಕೂಬ್ ಕೊಯ್ಯೂರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಜೇಂದ್ರ ಭಟ್, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಹೆಗಡೆಯ ಪ್ರಾಂಶುಪಾಲರಾದ ರಾಜು ಗಾಂವ್ಕರ್, ಗಣಿತ ಶಿಕ್ಷಕರಾದ ಲಕ್ಷ್ಮೀ ಶೆಟ್ಟಿ, ಬಿಜೆಪಿಯ ಮಾಜಿ ಜಿಲ್ಲಾಧ್ಯಕ್ಷರಾದ ವೆಂಕಟೇಶ್ ನಾಯಕ್, ಬಿಜೆಪಿ ಮುಖಂಡರು, ಶಾಲಾ ಸಿಬ್ಬಂದಿ, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Canara plus news, Kumta.